ಮಂಕುತಿಮ್ಮನ ಕಗ್ಗ ಡಿ ವಿ ಜಿ. ಹೆಸರು ಹೆಸರೆಂದು ನೀ ಬಸವಳಿಯುವುದೇಕಯ್ಯ, ಕಸದೊಳಗೆ ಕಸವಾಗಿ ಹೋಹನಲೆ ನೀನು, ಮುಸುಕಲೀದರೆಯ ಮರೆವೆನ್ನನ್ ಎನುತ ಬೇಡು, ಮಿಸುಕದಿರು ಮಣ್ಣಿನಲಿ ಮಂಕುತಿಮ್ಮ. ಅರ್ಥ: ಹೆಸರಿನ ಹಂಬಲ ಬಿಡಬೇಕೆಂಬ ಡಿ ವಿ ಜಿಯವರ ಇನ್ನೊಂದು ಸೊಗಸಾದ ಕಗ್ಗ ಇದಾಗಿದೆ. ಹೆಸರನ್ನು ಗಳಿಸುವುದಕ್ಕೆ ಮತ್ತು ಹೀಗೆ ಗಳಿಸಿದ ಹೆಸರನ್ನು ಉಳಿಸಿಕೊಳ್ಳುವುದಕ್ಕೆ ನೀನು ಏತಕ್ಕೆ ದಣಿಯುತ್ತಿದ್ದೀಯಾ? ಜಗತ್ತಿನ ಇತರ ಕಸಗಳಂತೆಯೇ ನೀನೂ ಸಹ ಕಸದಲ್ಲಿ ಕಸವಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗುವವನು. ಅದರ ಬದಲು ಜಗತ್ತಿನ ಜನರ ಮರೆವು ನನ್ನ ಹೆಸರನ್ನು ಮರೆಮಾಡಿಬಿಡಲಿ ಎಂದು ನೀನು ಪ್ರಾರ್ಥಿಸು. ಇಹದ ಜೀವನ ಮುಗಿಸಿ ಮಣ್ಣಲ್ಲಿ ಮಲಗಿರುವಾಗ ಹೆಸರಿನ ಯೋಚನೆ ಇಲ್ಲದೆ ಶಾಂತವಾಗಿ ಮಲಗುವಂತಾಗಲಿ ಎಂದು ಹೇಳಿದ್ದಾರೆ.